ಸ್ವಾಭಾವಿಕವಾಗಿ ಚುನಾವಣೆ ಅಂದಮೇಲೆ ಅದರಲ್ಲಿ ಬಿಸಿಲಿನ ಒಂದು ತಾಪಮಾನ ಜಾಸ್ತಿ ಇರೋದ್ರಿಂದ ಬೆಳಗ್ಗೆ ಒಂದು ಎರಡು ಕಾರ್ಯಕ್ರಮ ಮಾಡಬೇಕು ಸಾಯಂಕಾಲ ಮೂರು ಕಾರ್ಯಕ್ರಮಗಳು ಮಾಡಬೇಕು ಇದು ಒಂದು ಶೆಡ್ಯೂಲ್ ಇತ್ತು ಇದಾಗಿನೂ ಕೂಡ ಕಷ್ಟ ಆಗ್ತಿತ್ತು ಬೆಳಗ್ಗೆ ಒಂದೇ ಕಾರ್ಯಕ್ರಮ ಸಾಯಂಕಾಲ ಎರಡು ಕಾರ್ಯಕ್ರಮ ಸಾಧ್ಯ ಆಗ್ತಿತ್ತು ಪ್ರಾಕ್ಟಿಕಲಿ ಚೆನ್ನಾಗಾಗಿದೆ ಇಲ್ಲಿ ನಾವು ಗೆಲ್ತೀವಿ ನಿಶ್ಚಿತವಾಗಿ ರಾಜು ಹಾಲ್ಗುರವ್ರು ಒಂದು ಲಕ್ಷ ಅಂತರದಿಂದ ರಾಜು ಹಾಲ್ಗುರವ್ರು ಗೆಲ್ತಾರೆ ಆಮೇಲೆ ಓವರ್ ಆಲ್ ನಾವು ನಮ್ಮ ತಮ್ಮ ಸೋರ್ಸಿನ ತಿಳ್ಕೊಂಡಿದ್ದೀವಿ ಈ ಹದಿನಾಲ್ಕು ಸೀಟ್ರಲ್ಲಿ ಇವತ್ತೊಂದು ಸಹ ಕನಿಷ್ಠ ಪಕ್ಷ ನಾವು ಹತ್ತು ಹನ್ನೊಂದು ಸೀಟ್ಸ್ಗಳನ್ನ ನಾವು ಗೆಲ್ತೀವಿ ಎಷ್ಟು ರಾಜ್ಯದಲ್ಲಿ ಒಂದು ಹತ್ತೊಂಬತ್ತು ಇಪ್ಪತ್ತಾಗ್ತದೆ ನಮ್ಮ ಈ ಬಾರಿ ಗೆಲುವಿನ ಈ ಬಾರು ಗೆಲುವು ವಿಶೇಷವಾಗಿ ಹತ್ತು ವರ್ಷ ಮೋದಿಯವರ ಸುಳ್ಳು ಅವರು ಭರವಸೆಗಳೇನು ಕೊಟ್ಟಿದ್ದಾರೆ ಬರೀ ಭರವಸೆಗಳೇ ಆಗಿದ್ದಾವೆ ಅಚ್ಚೆದಿನ್ ಬಂದಿಲ್ಲ ಜನಕ್ಕೆ ಉದ್ಯೋಗ ಸಿಕ್ಕಿಲ್ಲ ಬೆಲೆ ಏರಿಕೆ ನಿಯಂತ್ರಣ ಆಗಿಲ್ಲ ಮತ್ತು ಭ್ರಷ್ಟಾಚಾರ ಬಗ್ಗೆ ಮಾತಾಡೋರು ಇವರು ಭ್ರಷ್ಟಾಚಾರ ಕೂಡ ಈ ಚುನಾವಣಾ ಬಾಂಡ್ನಲ್ಲಿ ಹೊತ್ತು ಸಹ ಎಲ್ಲ ಬಹಿರಂಗ ಆಗಿದೆ ಹೀಗಾಗಿ ಮೋದಿಯವರ ಅದು ಹತ್ತೊಂಬತ್ತರ ವೇವ್ ಇತ್ತು ಅವಾಗ ಪುಲ್ವಾಮಾ ರಾಷ್ಟ್ರೀಯತೆ ಬಗ್ಗೆ ಜನರಿಗೆ ಮತ ಹಾಕಿದ್ರು ಈಗ ಯಾವುದು ಮೋದಿ ಗಾಳಿ ಇಲ್ಲ ಒಂದು ಎರಡೇದು ನಮ್ಮ ಗ್ಯಾರಂಟೀಸ್ ಬಗ್ಗೆ ಭಾಳಷ್ಟು ಮಹಿಳೆಯರು ಒಲು ತೋರಿಸಿದ್ದಾರೆ ಹಳ್ಳಿಯಲ್ಲಿ ಹತ್ತು ಜನ ನಿಮ್ಮ ಮಹಿಳೆಯನ್ನು ಕೇಳಿದ್ರೆ ಏಳು ಜನ ನಾವು ಗ್ಯಾರಂಟಿ ಪರವಾಗಿ ಓಟ್ ಹಾಕ್ತೀವಿ ಅಂಥೇಳಿ ಅದೇ ಇದೆಲ್ಲ ಕೂಡಿ ಸಂಘಟಿತವಾದ ಪ್ರಯತ್ನ ಆಗಿದೆ ಎಲ್ಲ ಕಡೆ ಬಿ ಜೆ ಪಿ ಒಣದ ಆಗಿತ್ತು ನಾವೆಲ್ಲ ಸಂಘಟಿತ ಪ್ರಯತ್ನ ಮಾಡಿದ್ದೀವಿ